Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ವಿದ್ಯಾರ್ಥಿಗಳು ಸಂಸ್ಕಾರವಂತರಾಗಿ ಜ್ಞಾನದ ಜ್ಯೋತಿಯಾಗಿ ಬೆಳಗಲಿ: ಪ್ರಸನ್ನಕುಮಾರ್. ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಆಚಾರ ವಿಚಾರ ಸಂಸ್ಕಾರವಂತರಾಗಿ ಸಾಂಸ್ಕೃತಿಕ ರಂಗದಲ್ಲಿ ಸಾಧನೆ ಮಾಡಬೇಕು, ನಮ್ಮ ದೇಶದ ವಿಜ್ಞಾನಿಗಳಾಗಬೇಕು. ಅಲ್ಲದೆ ಹೆತ್ತವರಿಗೆ, ಕಲಿತ ಶಾಲೆಗೂ ಕೀರ್ತಿ ತರಬೇಕೆಂದು ಯಾದಗೋಡು ಪಿ ಯು ಕಾಲೇಜಿನ ಉಪನ್ಯಾಸಕ ಪ್ರಸನ್ನ ಕುಮಾರ್ ಪಾಟೀಲರು ಹೇಳಿದರು. ಅವರು ದಿನಾಂಕ ಇಪ್ಪತ್ತ್ಮೂರು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸ್ಥಳೀಯ C A S P U college ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನೆ ಹಾಗೂ ಪ್ರಥಮ ವರ್ಷದ ಪಿ ಯು ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸ್ವಾಗತ ಸಮಾರಂಭಕ್ಕೆ ಅತಿಥಿ ಉಪನ್ಯಾಸಕರಾಗಿ ಆಗಮಿಸಿ ಮಾತನಾಡಿದರು. ಸ್ಥಳೀಯ ಹುಣಸಿಕೊಳ್ಳ ಮಠದ ಉತ್ತರಾಧಿಕಾರಿ ಶ್ರೀ ಪರಮಪೂಜ್ಯ ಸಿದ್ಧ ಬಸವ ದೇವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದರು. ಪ್ರಾರಂಭದಲ್ಲಿ ಇತಿಹಾಸ ವಿಷಯದ ಉಪನ್ಯಾಸಕ ವಿ ಐ ದಳವಾಯಿ ಸ್ವಾಗತಿಸಿದರು. ಅತಿಥಿಗಳ ಪರಿಚಯ ಮತ್ತು ಪ್ರಾಸ್ತಾವಿಕವಾಗಿ ಇಂಗ್ಲಿಷ್ ಭಾಷೆಯ ಉಪನ್ಯಾಸಕ ಎ ಬಿ ನಾಯ್ಕ್ ಅವರು ಮಾತನಾಡಿದರು. ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷ ಆರ್ ಎಂ ಹನಿಗುಂದ್ ವಹಿಸಿದ್ದರು. ಅಧ್ಯಕ್ಷ ಪರ ಪ್ರಾಚಾರ್ಯ ವಿ ಬಿ ನಾಶಿಪುಡಿ ಹಾಗೂ ವಾಣಿಜ್ಯ ವಿಭಾಗದ ಪ್ರಾಚಾರ್ಯ ಅರುಣ್ ಸುಜಿ ಮತ್ತು ನಿವೃತ್ತ ಪ್ರಾಚಾರ್ಯ ಪಿ ಬಿ ಅವಲಕ್ಕಿ, ಸಂಸ್ಥೆ ಉಪಾಧ್ಯಕ್ಷ ವೀರಣ್ಣ ದುಗಾನಿ ಹಾಗೂ ನಿರ್ದೇಶಕ ತುಬ್ಚಿ ಮತ್ತು ಉಪನ್ಯಾಸಕರ ಬಳಗ, ಸಿಬ್ಬಂದಿಗಳ ವರ್ಗ, ಪ್ರೌಢಶಾಲೆಯ ಮುಖ್ಯ ಪ್ರಾಧ್ಯಾಪಕ ಬನ್ನಿಗಿಡದ್ ಹಾಗೂ ಪ್ರಾಥಮಿಕ ಶಾಲಾ ವಿಭಾಗದ ಹಿರಿಯ ಶಿಕ್ಷಕಿ ಕುಂಬಾರ್ ಮೇಡಮ್ ಉಪಸ್ಥಿತರಿದ್ದರು. ಎಸ್ ಎಸ್ ವಂದಾಳೆ ನಿರೂಪಿಸಿದರು. ಎಸ್ ಬಿ ಗೋಟುರೆ ವಂದಿಸಿದರು. TEJ PRABHU NEWS, Yamakanamardi.
P U C ಓದ್ಬೇಕಾದ್ರೆ ಇಂಗ್ಲೀಷ್ ಪಾಠ ಮಾಡಕ್ಕೆ ಯಾದಗೋಡ್ನಿಂದ ಬರ್ತಿದ್ರು. ಯಾದಗೋಡ್ನಿಂದ ಬರ್ಬೇಕಾದ್ರೆ ಎಷ್ಟೋ ಟೈಮ್ ಅವ್ರ ಹಿಂದ್ ಅವ್ರ ಬೈಕ್ ಮೇಲೆ ಕೂತ ಬಂದೀವಿ ನಾವು. ಅವ್ರೊಂದು ಮಾತು ಅಂತಿದ್ರು, ಈ ಕಾಲೇಜ್ ಕಟ್ಟಬೇಕಾದ್ರೆ ಅಮ್ಮಿನಬಾವಿ ಅಪ್ಪನಗೌಡ್ರು, ಸಂಕೇಶ್ವರ ಬಸ ಅಮ್ಮಿನಬಾವಿ ಬಸನಗೌಡ್ರು, ಸಂಕೇಶ್ವರದ ಅಪ್ಪನಗೌಡ್ರು ಭಾಳ ಶಾನ್ಯಾತನ ಮಾಡಿ ಕಾಲೇಜ್ ಕಟ್ಟ್ಯಾರ ಅಂದ್ರು ಅವ್ರು. ನಂಗೆ ಅಷ್ಟು ಅರ್ಥ ಆಗ್ತಿರ್ಲಿಲ್ಲ. ಅವ್ರು ಹೇಳುವಾಗ ಎಲ್ಲಾ ಊರ್ನವ್ರು ಎಲ್ಲಿಗೆ ಬರ್ತೀರಿ? ಸಂಕೇಶ್ವರ ಬಸ್ ಸ್ಟ್ಯಾಂಡ್ ಬರ್ತೀರಿ. ಬಸ್ ಸ್ಟ್ಯಾಂಡ್ ಇಂದ ಮುಂದೆ ಎಲ್ಲಿ ಹೋಗ್ಬೇಕು? S D V S college ಹೋಗ್ಬೇಕು. ಇಲ್ಲಂದ್ರು ದೀಡ್ ಕಿಲೋಮೀಟರ್ ಹಾದಿ. ದೀಡ್ ಕಿಲೋಮೀಟರ್ ಹಾದಿಗೆ ಒಂದು ಸ್ಕೂಲ್ನ್ಯಾಗ ಅಡ್ಮಿಷನ್ ಎಷ್ಟು ಹುಡುಗರು ಅದಾವ? ಒಂದು ನೂರು ಹುಡುಗರು ಅದಾವ. ಆ ನೂರು ಹುಡುಗರು ಮೊದಲು ಎಲ್ಲಿ ಬರ್ತೀರಿ ಕ್ಯಾಪಿಟಲ್ ಆಗಿ?
ನೀವು ಬಸ್ ಸ್ಟ್ಯಾಂಡಿಗೆ ಬರ್ತೀರಿ. ಬಸ್ ಸ್ಟ್ಯಾಂಡಿಂದ ಮುಂದೆ ಸ್ವಲ್ಪ ಬರೋದ್ರೊಳಗ ಬಜ್ಜಿ ಅಂಗಡಿ, ಅಲ್ಲೊಂದ್ ಹತ್ತು ಮಂದಿ ನಿಂದಿರ್ತೀರಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂತು ಅಂದ್ರೆ ಅಶೋಕ ವೈನ್ಸ್ ಬರ್ತೈತಿ, ಅಲ್ಲೊಂದಿಷ್ಟು ಮಂದಿ ನಿಂದಿರ್ತೀರಿ. ಅಲ್ಲಿಂದ ಸ್ವಲ್ಪ ಮುಂದ್ ಬಂತಂದ್ರ ರಾಜಧಾನಿ ಹೋಟೆಲ್ ಬರ್ತೈತಿ, ಅಲ್ಲೊಂದಿಷ್ಟು ಮಂದಿ ನಿಂತೀರಿ. ಅಲ್ಲಿಂದ ಸ್ವಲ್ಪ ಮುಂದ್ ಹೋತಂದ್ರ ಸಿನಿಮಾ ಟಾಕೀಸ್ ಬರ್ತೈತಿ, ಅಲ್ಲೊಂದಿಷ್ಟು ಮಂದಿ ನಿಂದಿರ್ತೀರಿ. ಅಲ್ಲಿಂದ ಸ್ವಲ್ಪ ಮುಂದ್ ಹೋತಂದ್ರ ಎ ಸೆವೆನ್ ಬರ್ತೈತಿ, ಅಲ್ಲಿ ಶ್ರೀಮಂತರ ಹುಡುಗರು ಒಂದಿಷ್ಟು ಮಂದಿ ನಿಂದಿರ್ತೀರಿ. ಅಲ್ಲಿಂದ ಸ್ವಲ್ಪ ಮುಂದ್ ಹೋತಂದ್ರ ಪಾನಿಪುರಿ ಅಂಗಡಿ ಬರ್ತಾವ, ಅಲ್ಲೊಂದಿಷ್ಟು ಜನ ನಿಂದಿರ್ತೀರಿ. ಅಲ್ಲಿಂದ ಸ್ವಲ್ಪ ಮುಂದ್ ಹೋದ್ರ ಎಸ್ ಡಿ ಹೈಸ್ಕೂಲ್ ಬರ್ತೈತಿ, ಆ ಮತ್ತ ಅಲ್ಲಿ ಯಾಕೆ ನಿಂದಿರ್ತೀರಿ ನಿಮ್ಗೆ ಗೊತ್ತು, ಅಲ್ಲಿ ನಿಂದಿರ್ತೀರಿ. ಅಲ್ಲಿಂದ ಸ್ವಲ್ಪ ಮುಂದ್ ಹೋತಂದ್ರ ಕಾಲೇಜ್ ಪ್ರಧಾನ ಗ್ರೌಂಡ್ ಮೈದಾನ ಬರ್ತೈತಿ, ಅಲ್ಲೊಂದಿಷ್ಟು ಮಂದಿ ನಿಂದಿರ್ತೀರಿ. ಮುಂದೆ ಸಾಲಿಗೆ ಬರೋರು ಎಷ್ಟು ಜನ ಕಾಲೇಜ್ಗ ಏನವ? ಅವತ್ತು ಬಾರ್ನ್ಯಾಗ ಕುಡಿಯಾಕ ಹೋದವ್ರು ಇವತ್ತು ಬಾರ್ನ್ಯಾಗ ಕೆಲಸ ಮಾಡಕತ್ತಾರ. ಅವತ್ತು ಎಗ್ ರೈಸ್ ತಿಂದವ್ರು ಇವತ್ತು ಎಗ್ ರೈಸ್ ಮಾರಾಕತ್ತಾರ. ಅವತ್ತು ಪಾನಿಪುರಿ ಮಾರಿದವ್ರು ಇವತ್ತು ಪಾನಿಪುರಿನ ಮಾರಾಕತ್ತಾರ. ಅವತ್ತು ಗ್ರೌಂಡ್ನ್ಯಾಗ ಕೂತವ್ರು ಇವತ್ತು ಗ್ರೌಂಡ್ನ್ಯಾಗ ಬಿದ್ದಾರ. ಅವತ್ತು ಕ್ಲಾಸ್ನ್ಯಾಗ ಚಂದಾಗಿ ಪಾಠ ಕೇಳಿದ್ರು ಇವತ್ತು ಚಂದಾಗಿ ಪಾಠ ಹೇಳಕತ್ತಾರ. ಇಷ್ಟೇ ವ್ಯತ್ಯಾಸ. ನಿಮ್ಮ ನಿಮ್ಮ ಭವಿಷ್ಯ ನಿಮ್ ಕೈಯಲ್ಲಿ. ಹಾಗಾಗಿ ಆಕರ್ಷಣೀಯ ತಾಣಗಳು ನಿಮ್ಮನ್ನು ಕೈ ಮಾಡಿ ಕರಿತಿರ್ತವೆ. ಆಕರ್ಷಣೀಯ ತಾಣಗಳು, ಆಕರ್ಷಣೀಯ ರೂಪಕಗಳು ಎಲ್ಲವೂ ನಿಮ್ಮನ್ನ ಕೈ ಮಾಡಿ ಕರಿತಿರ್ತವೆ. ಅವುಗಳಿಗೆ ಕೈ ಕೊಡಬೇಡ್ರಿ, ಅವುಗಳಿಗೆ ಕಿವಿ ಕೊಡಬೇಡ್ರಿ, ಅವುಗಳಿಗೆ ನಿಮ್ಮ ಮನ ಕೊಡಬೇಡ್ರಿ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಪಾದವನಲ್ಲದೆ ಅನ್ಯ ವಿಷಯ ಕೆಲಸದಂತಿರಸು ಕೂಡಲ ಸಂಗಮ ದೇವ. ಇದನ್ನೇ ಬಸವಣ್ಣವರು ಹೇಳಿದ್ರು. ಎಲ್ಲೂ ಹೋಗ್ಬೇಡ, ನೀನ್ ಮಾಡುವಂತಹ ಕೆಲಸ ಅಪಾಯ ಪಾಯಂ ಅಭೇದ್ಯ ಭೇದ್ಯಂ ಅದೃಶ್ಯ ದೃಶ್ಯಂ ಅನ ಅಶಬ್ದೆ ಶಬ್ದಂ. ಅಂದ್ರೆ ಮಾಡಬಾರ್ದನ್ನು ಮಾಡಬೇಡ, ತಿನ್ನಬಾರ್ದನ್ನು ತಿನ್ನಬೇಡ, ಕುಡಿಬಾರ್ದನ್ನು ಕುಡಿಬೇಡ, ಕೇಳಬಾರ್ದನ್ನು ಕೇಳಬೇಡ, ಹೋಗ್ಬಾರ್ದ ಜಾಗಕ್ಕೆ ನೀನು ಹೋಗ್ಬೇಡ. ಇದನ್ನ ಹೇಳಿದ್ರೆ ಆ ಹೇಳಿದಂತಹ ಹಿರಿಯರ ಮಾತುಗಳನ್ನು ನಡೆಸೋದಲ್ಲ, ಕೇಳುವಂತಹ ಅನಿವಾರ್ಯ ವ್ಯವಸ್ಥೆ ಕೂಡ ನಮ್ಮ ಜನರಿಗೆ ಇವತ್ತಿಗಿಲ್ಲ. ವಿದ್ಯಾರ್ಥಿಗಳಲ್ಲಿ ವಿದ್ಯೆಯ ಮಟ್ಟ ಹೆಚ್ಚಾಗಿದೆ ಹೊರತು ವಿನಯತೆ ಇಲ್ಲ. ಎಲ್ಲಿ ವಿನಯ ಇರೋದಿಲ್ವೋ ಅದಕ್ಕೆ ಅಲ್ಲಿ ವಿದ್ಯೆಯೇ ವಿನಯಕ್ಕೆ ಭೂಷಣ ಅಂತ ಹೇಳ್ತಾಳೆ ಅಕ್ಕ ಮಹಾದೇವಿ. ಆ ವಿನಯತೆಯನ್ನ ಕಳ್ಕೊಂಡು ಬಿಟ್ವಿ. ಇವತ್ತು ಬಹಳಷ್ಟು ಹುಡುಗರು ನೋಡ್ತೀವಿ ನಾವು, ಏನಾಗ್ಯದ ಅಂತಂದ್ರೆ ನಮ್ಮ ಹುಡುಗರ ಪರಿಸ್ಥಿತಿ, ಹೆಣ್ಮಕ್ಳದೇನ್ ತೊಂದರೆ ಇಲ್ಲ, ಹುಡುಗರ ಪರಿಸ್ಥಿತಿ ಏನಾಗ್ಯದ ಅಂತಂದ್ರೆ ಇಲ್ಲಿ ಬಂತಂದ್ರ ಮಠಕ್ ಬಂದ್ ಕೂತ್ ಬಿಡ್ತಾವ. ಅವ್ರು ಹೊಡಿ ಸಲುವಾಗಿ ನಾವು ಇತ್ತಿದ್ದು ಬೆತ್ತ ಇಟ್ಟದ್ದು ಹಿಡ್ಕೊಂಡ್ ಕೊಂಡ್ಬೇಕಾಗ್ತೈತಿ. ನಿಮ್ಮ ಕಾಲೇಜ್ನಾಗ ನಾವ್ ಯಾವ್ದೊಂದ್ ಸ್ವಲ್ಪ ಮಾಸ್ತರ್ಗಳು ನಂಬರ್ ಎಲ್ಲ ಇರ್ಲಿಲ್ಲ, ಈಗ ನಂಬರ್ ಸಿಕ್ತಾವ, ಹೋಗಂದ್ರ ಹೋಗಲ್ಲ ಅವ್ರು. ನಾವ್ ಹಿಂಗ ಬೆದರ್ಸಿ ಬರ್ಕೂಡ್ದು, ಹಿಂಗ ನಾಗಪ್ಪನ ಕಟ್ಟಿಕೊಂತಾವ, ಅಲ್ಲಿ ಬೆದರ್ಸಕೂಡ್ದು ಅಮರೇಶ್ವರ ಗುಡಿಯಾಗ ಹೋಗ್ಕೊಂತಾವ, ಅಲ್ಲಿ ಬೆದರ್ಸಕೂಡ್ದ ಆ ನವಕೋಟೆ ನಾರಾಯಣ ಗುಡಿಯಾಗ ಹೋಗ್ಕೊಂತ ಬಿಡ್ತಾರೆ. ಇವ್ರು ಹೊಡೆದ್ರೊಳಗ ಸಾಕಾಗಿ ಹೊಂಟೈತಿ ನಮಗ್. ಭಕ್ತರಿಗೆ ಭೇಟಿ ಆಗೋದು ಇವ್ರನ್ನ ಹೊಡೆದು ತಿಳಿವತ್ ನಮ್ಗೆ. ಅಂದ್ರೆ ಯಾಕೆ ಬರ್ತೀರಿ? ಇನ್ನು ಹರಕ ಸೀರೆ ದಿಂಡಕ್ಕಿ ಹೊಲಿ ಉಡುವಂತ ಅವ್ವದಳ ಮನ್ಯಾಗ, ಇನ್ನು ಮುಂಡಾ ಬಾಳಿಪಟ್ಟಿ ಚಡ್ಡಿ ಮತ್ತ್ ತಿರುಗಾಡುವಂತ ಅಪ್ಪದನ. ಅಲ್ಲೂ ಇಲ್ಲೂ ಐದು ರೂಪಾಯಿದಂಗೋ ಹತ್ತು ರೂಪಾಯಿದಂಗೋ ಬಡ್ಡಿ ತೆಗೆದು ನಿಮ್ ಸಾಲ ತೀರಿಸಿ ನಿಮ್ ಸಾಲಿ ಫೀಸ್ ಕಟ್ತಾರೆ. ಈಗ ಹೆಂಗಾಗ್ಬಿಡ್ತೈತೆ ಅಂದ್ರೆ ಜೂನ್ ಕಂದ್ರೆ ನಿಮ್ ಅಡ್ಮಿಷನ್ ಬರ್ತಾವ, ಜೂನ್ ಕಂದ್ರೆ ಹೊಲದಾಗ ಬಿತ್ತಾನ ಬರ್ತಾವ. ಬಿತ್ತಾನ ಮಾಡಾಕ್ ರೊಕ್ಕ ತೆಗೆದಿಟ್ರೆ ನಿಮ್ ಸಾಲಿಗೆ ಹಾಕ್ಬೇಕು, ನಿಮ್ ಸಾಲಿಗೆ ಹಾಕಿದ್ರೆ ಬಿತ್ತನಕಿಲ್ಲ ಆಗ್ತಾವ. ಅವಾಗ ಊರಾಗ ಒಂದಿಷ್ಟು ಮಂದಿ ಇರ್ತಾರ, ಐದ್ ರಂಗ್ ಕೊಡೋರು, ಹತ್ತು ರಂಗ್ ಕೊಡೋರು, ಹದಿನೈದು ರಂಗ್ ಕೊಡೋರು ಇರ್ತಾರ. ಅವ್ರ ಕಡೆ ಹೋಗಿ ತಗೊಂಡ್ಬರ್ತಾರ. ಇದ್ದ ಬೆಳಿ ಎಲ್ಲ ಮಾರಿದ್ರು ಕೂಡ ಬಡ್ಡಿ ಮುಟ್ಟಂಗಿಲ್ಲ, ಸಾಲ ಹಂಗೆ ಕುಂತ. ಅಪ್ಪನಕಿಂತ ಮಗ ದೊಡ್ಡವಾಗಿರ್ತಾನ. ಅವ್ವ ಅಪ್ಪನಿಗೆ ಸ್ವಲ್ಪ ಮಾನವೀಯತೆ, ಅವ್ರ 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 ಕಷ್ಟಗಳನ್ನ ನೋಡುವಂತಹ ವ್ಯವಸ್ಥೆಗಳೊಂದಿಷ್ಟು ಹುಡುಗರು ಇಟ್ಕೊಳ್ರಿ. ಏನು ಇಲ್ಲ, ಒಪ್ಪರ ತಲೆ ಬಳಸೋದು, ಕಿವ್ಯಾಗ ಚಪ್ಪಲ್ ಉಂಟ ಹಾಕೊಳ್ಳೋದು, ಹಣಿ ತುಂಬ ಏನಾರ ಪಡ್ಕೊಳ್ಳೋದು, ಎದೆ ಮ್ಯಾಗಿನ ಗುಂಡೆ ಒತ್ಸೋದು, ಯಾವ್ದಾರ ಒಂದ್ ಬೈಕ್ ತಗೊಂಡ್ಬರೋದು, ಎಲ್ಲಾರು ಯಾರ ಕಡೆ ಫೋನ್ ಪೇದಾಗ ಒಂದಿಷ್ಟು ರೊಕ್ಕ ಇಟ್ಕೊಂಡು ಅದ್ರ ಮೇಲೆ ಎಲ್ಲ ಹಾಕೊಂಡು ಅದೇನಂತ ಡಬಲ್ ಗೇರ್ ಮ್ಯಾಗ ರೇಸ್ ಹಿಡಿದು ಹೋಗ್ತಾರೆ ಇವ್ರು. ಎಣ್ಣೆ ಜಾಸ್ತಿ ಸುಡ್ತೈತೆ ಅನ್ನೋದು ಗೊತ್ತಿರಂಗಿಲ್ಲ. ಹಂಗ ಹೋಗಕೂಡ್ದ ಅಂತ ಅನ್ಕೂಡ್ದ ಅಲ್ಲಿ ಖಾನಾಪುರ ಕಾಲೇಜ್ ಅಂದ್ರೆ ಪೊಲೀಸ್ ಹಿಡಿದಿರ್ತಾರ. ಕಿಂಚಿ ಗಡ್ಡಿ ಕೊಟ್ರ ಮೈಯಾಗ ನೀರ್ ರಕ್ತಿರಂಗಿಲ್ಲ, ದಂಡ ಕಟ್ಟಕ್ ಕಿಶಾಗ ಶಂಬರ್ ರೂಪಾಯಿ ರೊಕ್ಕ ಇರಂಗಿಲ್ಲ. ಇವ್ರು ದಿಮಾಕ್ ಮಾಡೋರು.